ಸೊ ಇವತ್ತು ಬಿರಿಯಾನಿ ತಿನ್ನಕ್ ಹೋಗೋಣ ಅನ್ನಿಸ್ತಾ ಇದೆ. ಬರ್ತೀರಾ ಎಲ್ಲರೂ? ಬಿರಿಯಾನಿ ತಿನ್ಕೊಂಡ್ ಬಂದ್ಬಿಡೋಣ. ಸೊ ಯಾ ಹಿಂಗೇನೆ ನನ್ಗೆ ಹಾಗೂ ನನ್ನ ಫ್ರೆಂಡ್ಸ್ಗೆ ಅನ್ಸಿದ್ದು ಇವತ್ತು ಬಿರಿಯಾನಿ ತಿನ್ನಕ್ ಹೋಗ್ಬೇಕಂತ. ಸೊ ಬಿರಿಯಾನಿ ತಿನ್ನಕ್ ಹೋಗ್ಬೇಕಂತ ಅನ್ಸಿದೆ ತಡ ನಾವಿಲ್ಲಿ ಅರೋಮಾಸ್ ಆಫ್ ಬಿರಿಯಾನಿಗೆ ಬಂದ್ಬಿಟ್ವಿ. ಈ ಅರೋಮಾಸ್ ಆಫ್ ಬಿರಿಯಾನಿ ಬಂದ್ಬಿಟ್ಟು ಜಯನಗರಲ್ಲಿದೆ. ಆ, ಇದ್ರದ್ದು ಡೈರೆಕ್ಷನ್ ನೋಡಿ, ಈ ರೋಡಲ್ಲಿ ಬರತ್ತೆ. ಫೋರ್ತ್ ಬ್ಲಾಕ್ ಹೋಗೋ ರೋಡಲ್ಲೇನೆ, ಮೈನ್ ರೋಡಲ್ಲಿದೆ, ವಿಜಯ ಕಾಲೇಜ್ಗಿಂತ ಇನ್ನ ಕೆಳಗಡೆ ಹಿಂದೆನೇನೆ. ಸೊ ನಾನಿಲ್ಲಿ ಜಯನಗರಲ್ಲಿ ತುಂಬಾ ಪ್ಲೇಸಸ್ ಅಲ್ಲಿ ಬಿರಿಯಾನಿ ಎಕ್ಸ್ಪ್ಲೋರ್ ಮಾಡಿದ್ದೆ. ಲೈಕ್ ನಾಗಾರ್ಜುನ್ ಬಿರಿಯಾನಿ ಆಗಿರ್ಬೋದು ಅಥವಾ ಮೇಘನಾಸ್ ಬಿರಿಯಾನಿ ಆಗಿರ್ಬೋದು. ಯಾವತ್ತೂ ಅರೋಮಾಸ್ ಆಫ್ ಬಿರಿಯಾನಿಗೆ ಬಂದಿಲ್ಲ. So this is my first visit here. So ambience ಅಂತೂ ತುಂಬಾನೇ ಸೂಪರ್ ಆಗಿದೆ, ತುಂಬಾನೇ ಹೈಜೀನ್ ಆಗಿದೆ. ನೋಡಕ್ಕೂ ತುಂಬಾನೇ ಇಂಟೀರಿಯರ್ ಎಲ್ಲ ಸಖತ್ ಅಟ್ರಾಕ್ಟಿವ್ ಆಗಿ ಡೆಕೋರೇಟಿವ್ ಆಗಿದೆ. ಅಲ್ಲದೆ ಇದ್ರದ್ದು ಬಿರಿಯಾನಿದು ಸ್ವಲ್ಪ ಹಿಸ್ಟ್ರಿನೂ ಕೊಟ್ಟಿದ್ದಾರೆ, ನೋಡೋಣ. ಸೊ ಇದು ಬಿರಿಯಾನಿ ಅನ್ನೋದು ಮುಮ್ತಾಜ್ ಮಹಲ್ ಅಲ್ಲಿ ಮುಮ್ತಾಜ್ ಶಹಜಹಾನ್ ವೈಫು ತನ್ನ ಸೋಲ್ಜರ್ಸ್ಗೆ ಶಕ್ತಿ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರ ಮೀಟ್ ರೈಸ್ ಮಿಕ್ಸ್ ಮಾಡಿ ಒಂದು ಐಟಮ್ ಮಾಡಿ ಅಂತ ಶೆಫ್ಗೆ ಹೇಳಿ ಬ್ಯಾಲೆನ್ಸ್ ಡಯಟ್ ಇರ್ಲಿ ಅನ್ನೋ ಕಾರಣಕ್ಕೋಸ್ಕರ ಬಿರಿಯಾನಿ ಶುರು ಮಾಡಿದ್ರಂತೆ. ಸೊ ಇದ್ರದ್ದು ಮೆನ್ಯೂ ಕೂಡ ಚೆಕ್ ಮಾಡೋಣ. ನೆಲ್ಲೂರ್ ಬಿರಿಯಾನಿ ಇದೆ, ಅದಾದ್ಮೇಲೆ ಇವ್ರದೇ ಆದಂತ ಸ್ಪೆಷಲ್ ದಮ್ ಬಿರಿಯಾನಿಗಳಿದೆ. ಆದ್ಮೇಲೆ ವೆಜಿಟೇರಿಯನ್ಸ್ಗೆ ಹೈದರಾಬಾದಿ ದಮ್ ಬಿರಿಯಾನಿ, ವೆಜ್ ಸೂಪ್ ಎಲ್ಲ ಇದೆ. Then tandoori ಇದೆ, ಸ್ಟಾರ್ಟರ್ಸ್ ಇದೆ, ವೆಜ್ ಮೇನ್ ಕೋರ್ಸ್ ಕೂಡ ಇದೆ, ವೆಜ್ ಕೂಡ ಅವೈಲಬಲ್ ಇದೆ. Rice and bowl, breads, non veg, ಅದಾದ್ಮೇಲೆ tandoori and kebab, egg starters, then chicken starters, ಅದಾದ್ಮೇಲೆ ಮಟನ್ ಸ್ಟಾರ್ಟರ್ಸ್ ಕೂಡ ಇದೆ, ಸೀ ಫುಡ್ ಸ್ಟಾರ್ಟರ್ಸು ಇದೆ, ಸೀ ಫುಡ್ ಲವರ್ಸ್ ನೋಡಿ, ರೈಸ್ ಅಂಡ್ ನೂಡಲ್ಸ್ ಕೂಡ ಇದೆ, and drinks, dessert and finally ending with the mocktail. Branches ಬಂದು Jayanagar, Sarjapur road, Koramangala, H S R Layout and ಕಮ್ಮನಹಳ್ಳಿಯಲ್ಲಿ ಇದೆ. ಸೊ ಫಸ್ಟ್ ನಾವು ಆರ್ಡರ್ ಮಾಡಿದ್ದು ಬೋನ್ಲೆಸ್ ಚಿಕನ್ ಶೊಲಾಯ್ ಕಬಾಬ್. ಸೊ ನೋಡೋದಕ್ಕೆ ಹೇಗೆ ಬ್ಯೂಟಿಫುಲ್ ಆಗಿ ಕಲರ್ಫುಲ್ ಆಗಿ ಕಾಣ್ತಾ ಇದೆ, ಅಷ್ಟೇ ಎಮ್ಮಿಯಾಗಿತ್ತು ಅಂತ ಅನ್ಕೊಳ್ಳಿ. So the taste was very good. So ಹೇಳ್ಬೇಕಾ, ನೋಡ್ತಿದ್ರೇನೆ ಅಷ್ಟು ಚೆನ್ನಾಗಿದೆ ಅಂದಮೇಲೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತಲ್ಲ. And it was very crispy also. The chicken was also very soft. ಅದಾದ್ಮೇಲೆ ನಾವು ಆರ್ಡರ್ ಮಾಡಿದ್ದು ಚಿಕನ್ ಬಿರಿಯಾನಿ.
ಹ್ಮ್ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ನೋಡ್ತಾ ಇದ್ರೇನೆ ನಮಗ್ ಬೇರೆ ತುಂಬಾ ಹೊಟ್ಟೆ ಹಶು ಆಗೋಗಿತ್ತು ನಾವು ಊಟಕ್ಕೆ ಹೋದಾಗ. ಸೊ ನೋಡ್ತಿದ್ರೇನೆ ತಿನ್ಬೇಕು ಅನ್ನಿಸ್ತಾ ಇತ್ತು. ಸೊ ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಸೊ ಇವಾಗ ತಿನ್ನೋಣ ಬನ್ನಿ, ತಿಂದು ಹೇಗಿದೆ ಟೇಸ್ಟ್ ಅಂತ ನೋಡೋಣ. The taste was very yum. ಅದಾದ್ಮೇಲೆ ಇವಾಗ ರಾಯ್ತ ಕೂಡ ಹಾಕೊಂಡು ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ನಾನು ಆ್ಯಕ್ಚುಲಿ ಬೇರೆ ಕಡೆನೂ ಬಿರಿಯಾನಿ ತಿಂದಿದ್ದೆ, ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರ್ತಿತ್ತು. ಬಟ್ ಈ ಬಿರಿಯಾನಿ ಅಂತೂ ಪರ್ಫೆಕ್ಟ್ ಸ್ಪೈಸಿಯಾಗಿ ಕೂಡ ಇತ್ತು, ತುಂಬ ಚೆನ್ನಾಗೂ ಇತ್ತು ಅಂತಲೂ ಹೇಳ್ಬೋದು. ಮತ್ತೆ ತುಂಬ ಸ್ವೀಟ್ ಆ ಥರನೂ ಏನೂ ಇರಲಿಲ್ಲ, ಮೀಡಿಯಮ್ ಆಗಿತ್ತು. ಇವಾಗ ಬಿರಿಯಾನಿ ತಿಂದು ಮುಗಿಸಿದಾಯ್ತು ನಾನು. ಈಗ ಬಿರಿಯಾನಿ ಆದ್ಮೇಲೆ ಒಂದು ಸ್ವಲ್ಪ ಸ್ಟಾರ್ಟರ್ಸ್ ತಿನ್ನೋಣ, ಸ್ಟಾರ್ಟರ್ಸ್ ಜೊತೆಗೆ ಎಂಡ್ ಮಾಡೋಣ ಆ್ಯಕ್ಚುಲಿ ನಮ್ಮ ಲಂಚನ್ನು ಅನ್ಕೊಂಡ್ವಿ. ಸೊ ಅದಕ್ಕೆ ಬರೀ ಗುಲಾಬ್ ಜಾಮೂನ್ ಆರ್ಡರ್ ಮಾಡಿದ್ವಿ. ಗುಲಾಬ್ ಜಾಮೂನ್ ಜೊತೆ ಐಸ್ ಕ್ರೀಮ್ ಇತ್ತು, but we ordered only gulab jamun. ಅದಾದ್ಮೇಲೆ ಮ್ಯಾಂಗೋ ಪುಡ್ಡಿಂಗ್, ಲಿಟ್ರಲಿ ಸೊ ಬಿದ್ದಿಲ್ಲ, I just balanced it. Mango pudding ಕೂಡ ಆರ್ಡರ್ ಮಾಡಿದ್ವಿ ಡೆಸರ್ಟ್, ಅದು ಕೂಡ ತುಂಬಾ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿತ್ತು. Oh my god, mango pudding ಅಂತೂ ನನಗೆ ಚೀಸ್ ಕೇಕ್ನೇ ನೆನ್ಪು ಮಾಡ್ತಾ ಇದೆ. ಸೊ ನಾವೆಲ್ಲ ತಿಂದು ಮುಗಿಸೋಷ್ಟಕ್ಕೆ ಬಿಲ್ ಅಂತೂ thousand six hundred and sixty three rupees ಆಗಿತ್ತು. ಸೊ ನಮ್ದು ಊಟ ಆಯಿತು, ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ರೆಸ್ಟೋರೆಂಟ್ ರಿವ್ಯೂ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.